ಹಲೋ ಮೇಡಮ್ ನಮಸ್ತೆ.
ಹೇಳಿ. ನಮಸ್ತೆ.
ಸಂಧ್ಯಾ ನಾಗರಾಜ್ ಅವರಲ್ಲ?
ನೀವ್ಯಾರು?
ಮೇಡಮ್, ನಾವು ಫೇಸ್ಬುಕ್ಕಲ್ಲಿ ನೋಡಿದ್ವಿ, ನೀವು ನಮ್ಮ ಗಿಲ್ಲಿನ ಗೆಲ್ಸೋಕ್ಕೆಲ್ಲ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾವು ಪೊಲೀಸ್ನವ್ರು ನಿಮ್ಮನ್ನೆಲ್ಲ ಸಪೋರ್ಟ್ ಮಾಡ್ತಾರೆ, ತುಂಬ ಖುಷಿ ಆಯಿತು. ಇದೇ ಥರ ಮುಂದುವರ್ಸಿ, ಗಿಲ್ಲಿನ ಗೆಲ್ಸಿ ಅಂತ ಹೇಳೋಣ ಅಂತ ಫೋನ್ ಮಾಡಿದ್ವಿ ಮೇಡಮ್. ಕೋಲಾರದಲ್ಲಿ ಪೊಲೀಸು.
ಹೌದಾ? ಗುಡ್ ಗುಡ್ Good good.
ನಿಮ್ಮನ್ನೆಲ್ಲ ಸುಮಾರು ವರ್ಷಗಳಿಂದ ಫಾಲೋ ಮಾಡ್ತಾನೆ ಇದ್ದೀವಿ. ಸಮಾಜಕ್ಕೆ ಏನೋ ಒಂದು ಒಳ್ಳೆ ಉತ್ತಮ ಕೊಡ್ತಾ ಇದ್ದೀರಾ, ಇದೇ ಥರ ಕೊಡಿ. ಅವರೇ ಇವ್ರನ್ನೆಲ್ಲ ಒಂದು ಪಾಪ ನಿಮ್ಮ ಮಂಜು ಮತ್ತೆ ಲೀಲನ್ ಒಂದು ಮಾಡಿದ್ರಿ, ನಮಗೆ ಭಾಳ ಖುಷಿ ಆಯಿತು. ನಾವು ನೋಡ್ತೀವಿ, ಚೆನ್ನಾಗಿದ್ದಾರೆ ಅಲ್ಲ.
ಚೆನ್ನಾಗಿದ್ದಾರೆ ಸರ್, ತುಂಬಾ ಚೆನ್ನಾಗಿದ್ದಾರೆ.
ಈಗ ಅವರು ಅವರು ಫುಲ್ ಪಬ್ಲಿಸಿಟಿ ಆಗಿದ್ದಾರೆ ಕಣ್ರಿ, ಎಲ್ಲೋದ್ರು ಫುಲ್ಲು ಅವ್ರದ್ದೇ ಅವಳಿ.
ಹೌದು ಸರ್. ಏನಂದ್ರೆ ನೋಡಿ, ಕೆಟ್ಟ ಸಮಯ ಎಲ್ಲಾರ್ಗೂ ಬರುತ್ತೆ ಅಲ್ವಾ, ತಿದ್ಕೊಂಡು ಹೋಗ್ಬೇಕು ಅಲ್ವಾ.
ಹ್ಞೂ ಬರತ್ತೆ ಬರತ್ತೆ, ಹೌದು ಹೌದು, ಹ್ಞೂ ಹೌದು
ಆಮೇಲೆ ಹೇಳೋ ರೀತಿ ಇರುತ್ತೆ. ನಾವಿಬ್ಬರನ್ನೂ ಅವಮಾನಿಸಿ ಇಬ್ಬರನ್ನೂ ಅನುಮಾನ ಪಡ್ತಾ ಇದ್ರೆ ಅಲ್ಲಿ ಹೊಂದಾಣಿಕೆ ಬರಲ್ಲ, ಆಯ್ತಾ.
ಹೌದು
ಡಿಸ್ಟೆನ್ಸ್ ಆದಷ್ಟು ಪ್ರೀತಿ, ಒಂದೊಂದ್ಸಲ ಪ್ರೀತಿ ಹೆಚ್ಚಾದ್ರೇನು ದ್ವೇಷ, ಕೋಪ ಏನೇನೋ ಆಗ್ಬಿಡತ್ತೆ.
ಹೌದು ಹೌದು. ಈಗ ಏನಾಯ್ತು ಗೊತ್ತಾ, ಅದು ಯಾರಿಂದನೋ ಕೂಡೋದಂತ ಒಂದು ಬಂದ್ ಬಾಂಧವ್ಯ ಬಂದಿರುತ್ತೆ, ಅದು ನಿಮ್ಮಿಂದ ಕೂಡಿದೆ ಅಷ್ಟೇ.
ಹ್ಮ್ ಹ್ಮ್ ಹೌದು ಹೌದು. ಇಲ್ಲ, ಅವ್ರು ತುಂಬಾ ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಲಿ ಅಂತ ಆಶಿಸೋಣ ಸರ್. ಆ ಪಾಪ ಇವಾಗ ಸೆಲೆಬ್ರಿಟಿ ಆಗೋಗಿದ್ದಾರೆ.
ಹೌದು.
ಕೆಲವರೆಲ್ಲ ಕಾಲ್ ಮಾಡಿ ಏನಕ್ ಮೇಡಮ್ ಹೊಂದ್ ಮಾಡಿದ್ರಿ ಅಂತಾನು ಅನ್ನೋರು ಇದ್ದಾರೆ. ಅಂದ್ರೆ ಯಾಕಂದ್ರೆ ಇವತ್ತು ನಿನ್ನೆ ಬಂದವ್ರು ಹಿಂಗ್ ಆಗ್ತಾ ಇದಾರೆ. ನಾವ್ ಎಷ್ಟೋ ವರ್ಷದಿಂದ ಇನ್ಸ್ಟಾಗ್ರಾಮ್ ಅಲ್ಲಿ ಇದೀರಿ, ನಾವೇನು ಮಾಡಕ್ ಆಗ್ತಾ ಇಲ್ಲ ನೋಡಿ.
ಹಾಂ,
ಅದ್ ಲಕ್ ಸರ್ ಅದು.
ಇಲ್ಲ ಇಲ್ಲ, ಲಕ್ ಏನ್ ಗೊತ್ತಾ ಮೇಡಮ್ ಅವರಿಗೆ, ಇನ್ನೊಂದು ನೀವು ಅದು ಇನ್ಸ್ಟಾಗ್ರಾಮ್ ಸ್ಟಾರ್ ನೆಕ್ಸ್ಟ್ ಅದು, ಬಟ್ ಅವ್ರ ಫ್ಯೂಚರ್ ಒಂದು ಒಳ್ಳೇದು ಮುಂದೊಂದು ಹೆಲ್ಪ್ ಆಯಿತು.
ಹ್ಮ್ ಹ್ಮ್ ಹೌದು ಹೌದು
ಆ ಮೂರು ಮಕ್ಕಳು ಪಾಪ ಅವನಿಗಿದ್ವು, ನಾಳೆ ಅವ್ನ ಫ್ಯಾಮಿಲಿ ಭಾಳ ಕಷ್ಟ ಆಗ್ತೈತಿ. ಇವತ್ತು ಒಂದೇ ಅಲ್ಲ, ಫ್ಯೂಚರ್ ಭಾಳ ಕಷ್ಟ ಆಗ್ಬಿಡುತ್ತೆ.
ಹೌದು ಹೌದು ಹೌದು
ನಾವೇನೋ ರಿಯ ರೀಲಲ್ಲೆಲ್ಲ ಇವತ್ತು ಬರ್ತೀವಿ, ನಾಳೆ ಸ್ಟಾರ್ ಆಗ್ತೀವಿ, ಅದು ನಾಡ್ದು ಬಿದಾಗುತ್ತೆ ಮತ್ತೆ ಅದು ರಿಯಲ್ ಜೀವನನೇ ಉಳ್ಕೊಳ್ಳೋದು.
ಹೌದು ಹ್ಮ್ ಇಲ್ಲ ಸರ್, ಮಂಜು ನಿಜ ಹೇಳ್ತೀನಿ, ಲೀಲಾ ಒಂದ್ ಕಡೆ ಬಿಡಿ, ಬಟ್ ಮಂಜು ಅಂತ ವ್ಯಕ್ತಿ ಇದಾರಲ್ಲ ಸರ್, ನಿಜವಾಗ್ಲೂ ಯಾರು ಸಿಗಲ್ಲ ಸರ್.
ಅಲ್ಲ ನಿಜ ಸಿಗಲ್ಲ, ಯಾರು ಸಿಗಲ್ಲ ಮೇಡಮ್. ನಾನು ಇಲ್ಲಿ ಸುಮಾರು ಕೇಸ್ಗಳನ್ನ ಹ್ಯಾಂಡಲ್ ಮಾಡ್ತೀನಿ, ನಮ್ಮ ಪೊಲೀಸಲ್ಲಿ ನೋಡ್ತೀನಲ್ಲ, ಅಯ್ಯೋ ಅಂತ ಸುಮಾರು ಕರ್ಮಕಾಂಡಗಳು ಸಿಗ್ತವೆ, ಬಟ್ ಅವನಂತ ಮನುಷ್ಯ ಭೂಮಿ ಮೇಲೆ ಸಿಗಲ್ಲ.
ಹ್ಮ್ ಹ್ಮ್ ನಾನ್ ಅದನ್ನೇ ಲೀಲಾಗ್ ಹೇಳಿದೀನಿ, ನಾ ಅವ್ನ್ ಪಾದ ತೊಳೆದು ನೀರ್ ಕುಡಿದ್ರೇನು ಏನು ಕಮ್ಮಿ ಅಂದ್ರೆ ಇಲ್ಲಿ ಇಬ್ರಲ್ಲೂ ಪ್ರೀತಿ ಇತ್ತು, ಬಟ್ ಮಧ್ಯವಸ್ತಿಕೆ ಹಾಗೂ ಕೆಲ ಮೀಡಿಯೇಟರ್ಸ್ ಮೂರನೇ ವ್ಯಕ್ತಿಗಳಿಂದ ಇವ್ರಿಗೆ ಕರೆಕ್ಟ್ ಆಗಿ ಹೊಂದಾಣಿಕೆ ಮಾಡಕ್ ಆಗ್ತಾ ಇರ್ಲಿಲ್ಲ.
ನೀರು ಕುಡಿದ್ರು. ಹಾಂ,
ಬಟ್ ಆ ಡಿಸ್ಟೆನ್ಸ್ ಅಲ್ಲಿ ಸ್ವಲ್ಪ ಕೌನ್ಸ್ಲಿಂಗು, ಅವ್ರಿಗೆ ಹೇಳಿದಂತ ತಿಳುವಳಿಕೆ ಸ್ವಲ್ಪ ಒಂದಾದ್ರೆ ತುಂಬಾ ಚೆನ್ನಾಗಿದ್ದಾರೆ ಸರ್.
ಓಕೆ ಓಕೆ ಓಕೆ, ಹಾಂ,
ಒಳ್ಳೆ ಸ್ಟಾರ್ ಆಗೋಗ್ತಾರೆ ಸರ್ ಅವರೆಲ್ಲ, ಸೀರಿಯಲ್ ಫಿಲಮ್ಗೆಲ್ಲ ಬಂದ್ಬಿಡ್ತಾರೆ ನೋಡ್ಕೊಳ್ಳಿ.
ಅಷ್ಟೇ ಅಷ್ಟೇ. ನೆಕ್ಸ್ಟ್ ಬಂದ್ಬಿಡ್ತಾರೆ, ನೆಕ್ಸ್ಟ್ ಫ್ಯೂಚರಲ್ಲಿ ಬಂದ್ಬಿಡ್ತಾರೆ ಅವರೆಲ್ಲ ಕಾಮಿಡಿ ಕಿಲಾಡಿ, ಅವಕ್ಕೆ ಅವಕ್ಕೆ ಕರ್ಸ್ಬಿಡ್ತಾರೆ ಮತ್ತೆ.
ಬರ್ತಾರೆ ಬರ್ತಾರೆ ಸರ್.
ಹಾಂ
ಈಗ್ಲೇ ಏನೋ ಶೂಟಿಂಗ್ಸ್ ನಡೀತಾ ಇದಂತೆ, ಕರ್ದಿದಾರಂತೆ. ಇಲ್ಲ, ಆರಾಮಾಗಿದ್ದಾರೆ ಸರ್.
ಹಾಂ,
ಹ್ಮ್
ಓಕೆ ಮೇಡಮ್, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ಏನು ರಿಸೀವ್ ಮಾಡ್ತೀರಲ್ಲ ಅಂತ ಮಾಡಿದೆ.
ಇಲ್ಲ ಇಲ್ಲ, ನಾನು ಅದು ಪೊಲೀಸ್ ಅಂತ ಬಂದಿಲ್ಲ. ಆಕ್ಚುಲಿ ನಾನು ನನ್ನೊಂದು ನಂಬರ್ ಪಿಕ್ ಮಾಡಲ್ಲ. ಪೊಲೀಸ್ ಅನ್ನೋರ್ ಯಾಕಂದ್ರೆ ನಂಗೆ ಆಲ್ಮೋಸ್ಟ್ ಎಲ್ಲ ಅವರೇ ಗೊತ್ತಿರೋರು ಇರೋದು.
ಹಾಂ,
ಆ ವ್ಯಕ್ತಿ
ಏನು ಮೇಡಮ್ ಆ ಲೆವೆಲಿಗೆ ಒಬ್ಬ ಹುಡುಗ, ಸಣ್ಣ ಹುಡುಗ ಇಲ್ಲೇ ನಿನ್ನೆ ಮೊನ್ನೆ ಬೆಳ್ಕೊಂಬಂದಿರೋನು ಯಾವ ಲೆಕ್ಕಕ್ಕೆ ಬಂದ್ಬಿಟ್ಟವನೆ ಅಂದರೆ
ಸರ್ ಅಂದ್ರೆ ಎಲ್ಲಾರು ನಗ್ಸಕ್ ಸಾಧ್ಯ ಇಲ್ಲ ಸರ್, ಅಲ್ವಾ?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ನಿಜವಾಗ್ಲೂ ಸಾಧ್ಯ ಇಲ್ಲ. ಹ್ಞೂ,
ಅಳಿಸ್ಬೋದು ಸರ್, ನಮ್ ಜೀವನದಲ್ಲಿ ಸಿಗೋರೆಲ್ಲ ಅಳ್ಸೋರೇ ಇರ್ತಾರೆ.
ಹೌದು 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 ಹೌದು
ನಗೋದಿದೆ ಅಲ್ಲ, ಪ್ರತಿಯೊಬ್ಬರನ್ನು ನಗ್ಸೋದಿದೆ ನೋಡಿ, ಅದು ಆ ಕಲೆ ಎಲ್ಲಾರ್ಗು ಬರಲ್ಲ.
ಹೌದು,
ಅಂತ ಒಂದು ವ್ಯಕ್ತಿನ ಬೆಳೆಸ್ಬೇಕು ಸರ್. ಅವನ್ಗೆ ಯಾವ ಶೋದಲ್ಲೂ ಅವನ್ನ ಬೆಳೆಸಿಲ್ಲ ಸರ್, ಎಲ್ಲ ಅವನ್ನ ಯೂಸ್ ಮಾಡ್ಕೊಂಡಿರೋದೇ.
ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡಿದ್ವಿ,
ಹೌದೌದು. ಸೊ ಈ ಶೋ ಹಂಗ ಆಗ್ಬಾರ್ದು ಸರ್, ತುಂಬಾ ಬಡತನ ಇದೆ ಸರ್ ಅವ್ರದ್ದು.
ಹೌದು ಹೌದು.
ಆಯ್ತಾ, ಈ ಶೋ ಆ ತರ ಆಗ್ಬಾರ್ದು ಅನ್ನೋದಕ್ಕೆ ಇಡೀ ಎಲ್ಲೆಲ್ಲಿ ಕ್ಯಾಲಿಫೋರ್ನಿಯಾ ಇಂದ ಕಾಲ್ ಮಾಡ್ತಾರೆ ಸರ್. ಎಲ್ಲೆಲ್ಲಿಂದ ಅಂದ್ರೆ ಮೇಡಮ್ ಗಿಲ್ಲಿ ಗೆಲ್ಬೇಕು ಗೆಲ್ಬೇಕು, ಏನ್ ಮಾಡ್ತಿರೋ ಮಾಡಿ ಅಂತ, ಗೆಲ್ಲೇಬೇಕು.
ನಾವು ನಿಮ್ದು ಇಷ್ಟ್- ನಾವು ಎಲ್ಲಾ ವಿಡಿಯೋಗಳನ್ನ ನೋಡ್ತೀನಿ ನಿಮ್ದು ಆಲ್ಮೋಸ್ಟ್ ಎಲ್ಲ ಏನೇನ್ ಮಾಡ್ತಾರೆ ಪ್ರತಿಯೊಂದು ಫಾಲೋ ಮಾಡ್ತಾ ಇರ್ತೀನಿ. ಬಟ್ ನಾನು ಯಾವಕ್ಕೂ ಫೋನ್ ಮಾಡಿಲ್ಲ ಇದುವರೆಗೂ, ನಿಮ್ ನಂಬರ್ ಇತ್ತು ನನ್ನ ಹತ್ರ. ಬಟ್ ಇಲ್ಲಿ ಒಂದ್ ವಿಡಿಯೋ ಬತ್ತ ಇರ್ಲಿ, ಒಂದ್ ನಮ್ ಕಡೆ ಒಂದ್ ಮಾತು ಹೇಳೋಣ, ಏನಾಗಬೇಕಾಗಿದೆ ಅದ್ರಲ್ಲಿ ಏನಿದೆ ಇವ್ರೆ. ಆಮೇಲೆ ಫೋನ್ ರಿಸೀವ್ ಮಾಡ್ತಾರಲ್ಲ ಅಂತಲೇ ಅನ್ಕಂಡೆ, ಬಟ್ ಫೋನ್ ರಿಸೀವ್ ಮಾಡಿದ್ರಿ.
ಇರ್ಲಿ, thank you sir.
Okay madam, ನೀವು ಕೋಲಾರ ಕಡೆ ಏನಾದ್ರು ಬಂದ್.